ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಕುಣಿಮೆಂಡಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಸೊ ನಮ್ ಜೊತೆ ಇದ್ದಾರೆ ಬಸವರಾಜ್ ಅವರು. ಸೊ ಇಲ್ಲಿ ಅವರು ಒಂದು low cost shed ಮಾಡ್ಕೊಂಡಿದ್ದಾರೆ. ಸೊ ನಾವು ಹೈಟೆಕ್ ಶೆಡ್ ಅನ್ನು ನೋಡಿರ್ತೀವಿ, ಆದ್ರೆ ಇಲ್ಲಿ ಅವರು ಕಡಿಮೆ ಖರ್ಚಿನಲ್ಲಿ ಒಂದು low cost shed ಅನ್ನ ಮಾಡ್ಕೊಂಡು ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಈಗ ಒಂದು ಪ್ಲಾಸ್ಟಿಕ್ ನೆಲ ಹಾಸನ್ನ ಹಾಕಿದ್ರೆ ಏನು ವ್ಯತ್ಯಾಸ, ಅದೇ ರೀತಿಯಾಗಿ ಕಟ್ಟಿಗೆ ಹಾಸನ್ನ ಹಾಕಿದ್ರೆ ಏನು ವ್ಯತ್ಯಾಸ ಆಗುತ್ತೆ, ಅದೇ ರೀತಿಯಾಗಿ ಅವರು ಇಲ್ಲಿ ಯಾವ ರೀತಿಯಾಗಿ ಎಲ್ಲಿಂದ ಕುರಿಗಳನ್ನ ತರ್ತಾರೆ, ಹೇಗೆ ಮೇಯಿಸ್ತಾರೆ, ಹೇಗೆ ಮಾರ್ಕೆಟ್ ಮಾಡ್ತಾರೆ ಅನ್ನೋದನ್ನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ನಮಸ್ಕಾರ ರೀ, ತಮ್ಮ ಹೆಸರು?
ನಮಸ್ತೆ. ಬಸವರಾಜ್.
ಓಕೆ, ಯಾವ ಊರಿದು?
ಕುಣಿಮೆಳ್ಳಿ,
ಓಕೆ, ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಕುಣಿಮೆಳ್ಳಳ್ಳಿ.
ಸವಣೂರು ತಾಲೂಕು ಕುಣಿಮೆಳ್ಳಿ.
ಸೊ ಇಲ್ಲಿ ನೀವು ಶೆಡ್ ಇನ್ ನಮ್ಮ ಹೈಟೆಕ್ ಶೆಡ್ ಹಾಕೊಂಡು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ. ಸೊ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಈಗ ಒಂದು ವರ್ಷ ಆಯ್ತು.
ಸೊ ಎಷ್ಟು ಮರಿ ತಗೊಂಡ್ಬರ್ತೀರಿ?
ನಾವು ಒನ್ ಟೈಮ್ 30 ಮರಿ ತೊಗೊಂಡ್ಬರ್ತೀನಿ, ಸಣ್ಣ ಮರಿ. ಮತ್ತು ಒಂದು ತಿಂಗಳ ಬಿಟ್ಟು 30 ಮರಿ, ಅಂದ್ರೆ ಎರಡು ಬ್ಯಾಚ್ ಮಾಡ್ಕೊಳ್ಳೋಣ, 60 ಮರಿ.
ಓಕೆ, 30 ಬ್ಯಾಚಿಗೆ ಒಂದೊಂದು ತಗೊಂಡ್ಬರ್ತೀರಿ.
ಒಂದ್ ತಿಂಗಳಿಗೆ ಒಂದ್ ಬ್ಯಾಚ್.
ಓಕೆ, ಸೊ ಹೆಂಗೆ ರೇಟಿಗೆ ತಗೊಂಡ್ಬರ್ತೀರಿ?
ಒಂದು 7,500ರಿಂದ 8,000 ಮಟ.
ಓಕೆ, ಎಷ್ಟು ದಿವಸ ಮೇಯಿಸ್ತೀರಿ?
ಒಂದು 2 ತಿಂಗಳ ಅಥವಾ 2.5 ತಿಂಗಳ ಮಟ.
ಓಕೆ,
2 ತಿಂಗಳಿಂದ 2.5 ತಿಂಗಳ.
ಹಾಂ, ಆಮೇಲೆ 2.5-3 ತಿಂಗಳು ರೀ?
ಎರಡು.
ಹಾಂ, 2. ಸೊ ಆಮೇಲೆ ಎಷ್ಟಕ್ಕೆ ಮಾರಾಟ ಮಾಡ್ತೀರಿ?
ಒಂದು 11,500ರಿಂದ 12,000.
ಓಕೆ, ಸೊ 30 ಮರಿ ತೊಗೊಂಬರ್ತೀರಿ. ಸೊ ಈ ಒಂದು 2ರಿಂದ 2.5 ತಿಂಗಳು ಮೇಯಿಸ್ತೀರಿ. ಆಮೇಲೆ ಹೊಳ್ಳಿ 12,000 ಮಾರಾಟ ಮಾಡ್ತೀರಿ. ಸೊ ಎಷ್ಟು ಲಾಭ ಆಗುತ್ತೆ ನಿಮ್ಗೆ?
ಒಂದ್ ಮರಿಯಿಂದ ಒಂದು 1500, 2,000 ನಾವು ಇಟ್ಕೊಂಡು, ಖರ್ಚು ತೆಗೆದು ಆ ಲೆಕ್ಕಕ್ಕೆ ಇಟ್ಕೊಂಡು
ಓಕೆ, ಖರ್ಚು ತೆಗೆದು. ಹ್ಞೂ,
ಮರಿ ಕೊಟ್ರಿ.
ಓಕೆ.
ಒಂದು 30 ಮರಿಗೆ ಅಂದ್ರೆ ಒಂದು 40-45 ಸಾವಿರ ಉಳಿಯುತ್ತೆ.
ಹಾಂ, ಏನು ಸೈಜ್ ಇದೆ ಇದು ನಿಮ್ಮ ಶೆಡ್?
ನಮ್ಮ ಶೆಡ್ 19 25, 19 ಅಗಲ ಬರುತ್ತೆ, ಉದ್ದ 25 ಬರುತ್ತೆ.
ಸೊ ಏನೇನು ಹಾಕ್ತೀರಿ ಇದಕ್ಕೆ?
ಇದಕ್ಕೆ ಇದ್ರದ್ದು ಕೋಳಿ ಫೀಡ್, ಅದು ಗೋದ್ರೇಜ್ ಕಂಪ್ನಿ ಬಂದಿದೆ, ಗೋದ್ರೇಜ್ ಕಂಪ್ನಿ ಅದನ್ನ ಹಾಕ್ತೀವಿ.
ಹ್ಞೂ ಹ್ಞೂ
ಬಿಟ್ರೆ ಮೊದಲೇ ಚೆನ್ನಾಗಿ ಹಾಕ್ತೀವಿ. ಈಗ ಇದು ಅನ್ಸಿಲ್ಲ.
ಉಳಿದಿದ್ದೆಲ್ಲ ಇದು ಶೇಂಗಾ ಹಿಟ್ಟು ಏನು?
ಬಿಟ್ರೆ ಶೇಂಗಾದಿಂಡಿ, ಗೊಂಜಾಳ.
ಹ್ಞೂ, ಓಕೆ.
ಸೊ ಇದಕ್ಕೇನಾದ್ರು ಮತ್ತೆ ರೋಗ ಅವು ಅಂದ್ರೆ ಹೆಂಗೆ ಇದು ಮಾಡ್ತೀರಿ?
ಮಾಮೂಲಿ ಬರ್ತಿರ್ತಾವ್ರಿ, ನೋಡ್ಕೊಂಡು ಮೇಂಟೈನ್
ಹ್ಮ್. ಹಾಂ, ನೀವು ಏನು ವೆಟರ್ನರಿ ಡಾಕ್ಟರ್ ಕಾಂಟ್ಯಾಕ್ಟ್ ಮಾಡ್ತೀರಾ ಅಥವಾ ನೀವೇ?
ಮಾಡ್ತೇವ್ರಿ. ಸ್ವಲ್ಪ ಮೇಜರ್ ಬಂದಪ್ಪ ಪ್ರಾಬ್ಲಮ್ ಅಂದಾಗ ಡಾಕ್ಟರ್ ಇದು ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಪುಟ್ಟ ಜ್ವರ, ಕಾಲು ನೋವು ಏನೋ ಬಂದ ಅಂದ್ರೆ ನೋಡ್ತೀವಿ.
ಹ್ಮ್. ಸೊ ಇದು ಹೆಂಗೆ ನಿಮ್ಗೆ ಲಾಭದಾಯಕ ಅನ್ಸೈತ್ರಿ?
ಇದೇ ಎಫೆಕ್ಟ್ ಹಾಕಿದ್ರೆ.
ಓಕೆ. ಸೊ ಈಗ ಇದ್ರೊಳಗೆ ಏನಂತಂದ್ರೆ ಈಗ ಕೆಳಗಡೆ ನಾರ್ಮಲ್ ಆಗಿ ಕಟ್ಟಿ ಮೇಯ್ಸೋದಕ್ಕೂ ಈ ರೀತಿ ಶೆಡ್ ಮಾಡಿ ಮೇಯ್ಸೋದಕ್ಕೂ ಏನ್ ವ್ಯತ್ಯಾಸ?
ಸೆಡ್ ಮಾಡಿ ಮತ್ತೆ ಮೇಯಿಸಿದ್ರೆ ಸ್ವಲ್ಪ ಕ್ಲೀನಿಂಗ್ ಇರುತ್ತೆ, ವರ್ಕ್ ಕಮ್ಮಿ ಅನ್ಸುತ್ತೆ.
ಹ್ಮ್ ಹ್ಮ್
ಕೆಳಗಡೆ ಕಟ್ ಮೇಯಿಸಿದ್ರೆ ವರ್ಕ್ ಜಾಸ್ತಿ ಆಗುತ್ತೆ. ಅಂದ್ರೆ ಹೊಳ ಹೊಳ ಇಕ್ಕಿ ಕಸ ಹೊಡೆಯೋದು ಮತ್ತು ಒಂದ್ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ.
ಹ್ಮ್. ಹೌದು.
ಇದು ಕೆಲಸ ಕಮ್ಮಿ ಆಗುತ್ತೆ.
ಆಮೇಲೆ ರೋಗನೂ ಬರೋದಿಲ್ಲ.
ಜಾಸ್ತಿ ರೋಗಾದಿಗಳು
ಹ್ಮ್, ಬರಲ್ಲ.
ಮಾಡ್ಕೊ ಕಟ್ ಮೇಯಿಸೋದ್ರಿಂದ ಒಂದ್ ಸ್ವಲ್ಪ ರೋಗಗಳು ಹೆಚ್ಚಿಗೆ ಬರ್ತಾವ.
ಹ್ಮ್.
ಕ್ಲೀನಿಂಗ್ ಇರೋದು.
ಎಷ್ಟು ಕೆಲಸ ಇರುತ್ತೆ ಇವು ನಿಮಗೆ ದಿನಕ್ಕೆ ಇದ್ರಲ್ಲಿ?
ದಿನಕ್ಕೆ ಬೆಳಿಗ್ಗೆ 1-1.5 ತಾಸು, ಸಾಯಂಕಾಲ
ಅಷ್ಟೇ. ಬೆಳಗ್ಗೆ ಒಂದ್ಸಲ ಮೇವು ಹಾಕೋದು, ಕ್ಲೀನ್ ಮಾಡೋದು.
ಫುಡ್ ಹಾಕೋದು, ಸಾಯಂಕಾಲ ಮೇವು ಹಾಕಿರ್ತಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡೋದು ಸಾಯಂಕಾಲ, ಮತ್ತೆ ಫುಡ್ ಹಾಕೋದು, ಮೇವು ಹಾಕಿದ್ದು ಮುಗೀತು.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಈಗ ಕೆಲವೊಬ್ರು ಈಗ ನೆಲ ಹಾಸು ನಿಮ್ದು ಕಟ್ಟಿಗೆದಿದೆ, ಕೆಲವೊಬ್ರು ಪ್ಲಾಸ್ಟಿಕ್ ಇನ್ ಮಾಡ್ತಾರೆ. ಸೊ ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ ಇದೆ? ಅದು ಚಲೋದು, ಇದು ಚಲೋ?
ಅವ್ರವ್ರ ಓನ್ ಡಿಸಿಷನ್.
ಹ್ಮ್ ಹ್ಮ್
ಅದ್ರೊಳಗೆ ಕೆಲಸ ಕಮ್ಮಿ ಇರುತ್ತೆ.
ಹ್ಮ್.
ಇದರಲ್ಲಿ ಸ್ವಲ್ಪ ಕೈ ಮುಟ್ಟಿ ಮಾಡುವಂತ ಕೆಲಸ ಬರುತ್ತೆ.
ಕೆಲಸ.
ಅಂದ್ರೆ ಅವೆಲ್ಲ ಸ್ವಲ್ಪ ನಿಲ್ತೈತಿ ಈಕೆ, ಅದನ್ನೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು.
ಹ್ಮ್ ಹ್ಮ್.
ಇಲ್ಲೆಲ್ಲ ಇದೆಲ್ಲ ಇದೆಲ್ಲ ಇದು ಕ್ಲೀನಿಂಗ್ ಮಾಡ್ಕೋಬೇಕಾಗುತ್ತೆ.
ಹೌದು. ಹೌದು.
ಬಟ್ ಅದು ಜಾಸ್ತಿ ಕೆಲಸ ಇರಲ್ಲ ಮತ್ತು ಒಳ್ಳೆ ವೆದರ್ಗೆ ಇದು ಚೆನ್ನಾಗಿದೆ.
ಹ್ಮ್ ಹ್ಮ್.
ಅಂದ್ರೆ
ಅಂದ್ರ ಚಳಿಗಾಲದೊಳಗ ಬೆಚ್ಚಗಿರ್ತೈತಿ.
ಬೇಸಿಗೆ ಕಾಲದಲ್ಲಿ ಅಂದ್ರೆ ಇವು ಮಾಮೂಲಿ ಕಟ್ಟಿಗೆ ತಂದು ಕೊಡುದು ಆ ಉದ್ದೇಶ.
ಹೌದು, ತಂಪಿರುತ್ತೆ. ಒಟ್ಟು ಕುರಿಗಳ ಆರೋಗ್ಯಕ್ಕೆ ಚಲೋ ಇದೆ.
ಇದು
ಆಮೇಲೆ ಕಡಿಮೆ ಖರ್ಚು.
ಖರ್ಚು ಅದಕ್ಕಿಂತ ಸ್ವಲ್ಪ ಕಮ್ಮಿ.
ಹ್ಮ್. ಈಗ ಅದಕ್ಕೆ 10 ಲಕ್ಷ ಅಂದ್ರೆ ಇದಕ್ಕೆ ನಿಮ್ಗೆ 5 ಲಕ್ಷದಾಗ ಮಾಡ್ಬೋದು ಇದು.
ಮಾಡು 5 ಲಕ್ಷ ಅಷ್ಟೇನು ಇದಿರಲ್ಲ, ಇರುತ್ತೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ.
ಹ್ಮ್. ಸೊ ಇದು ಗೊಬ್ಬರ ಹೆಂಗೆ ಮಾರಾಟ ಮಾಡ್ತೀರಾ, ನೀವೇ ಬಳಸ್ಕೊಂತೀರಾ?
ಆಲ್ಮೋಸ್ಟ್ ಆಲ್ ನಮ್ಮ ಜಮೀನಿದೆ, ಜಮೀನು ಹಾಕೊಂತೀವಿ.
ಹ್ಮ್
ಮೇ ಬಿ ಯಾರೋ ಬಂದಾರ ಅಂದ್ರೆ ಕೊಡ್ತೀವಿ.
ಹ್ಮ್. ಎಷ್ಟು ಒಂದು ಬ್ಯಾಚಿಗೆ ಎಷ್ಟು ಗೊಬ್ಬರ ಆಗ್ತದೆ?
ಒಂದ್ ಬ್ಯಾಚ್ಗೆ ಒಂದ್ ಟೇಲರ್ ಬರುತ್ತೆ. 60 ಮರಿ ಇದೆ ಅಲ್ಲ, ಒಂದ್ ಬ್ಯಾಚ್ ತೆಗೆದಪ್ಪ ಅಂದ್ರೆ ಒಂದ್ ಟೇಲರ್ ಗೊಬ್ಬರ.
ಸೊ ಒಂದ್ ಟ್ರ್ಯಾಕ್ಟರ್ ಲೋಡ್ ಹೆಂಗ್ ಮಾರಾಟ, ಒಂದು ಟ್ರ್ಯಾಕ್ಟರ್ ಲೋಡ್ ಹೆಂಗ್ ಮಾರಾಟ ಮಾಡ್ತೀರಿ?
ಒಂದ್ ಟೇಲರ್ 8ರಿಂದ 8.5 ಸಾವಿರ 9.
ಮರಿ ಎಲ್ಲಿಂದ ತೊಗೊಂಬರ್ತೀರಿ?
ಹಾವೇರಿ
ಹಾವೇರಿಯಿಂದ ತೊಗೊಂಬರ್ತೀರಿ. ಹಾವೇರಿ ಮಾರ್ಕೆಟಲ್ಲಿ, ಲೋಕಲ್ ಮಾರ್ಕೆಟಲ್ಲೇ ತರ್ತೀರಿ.
ತಾಲೂಕು.
ಓಕೆ. ಮತ್ತೆ ಇದು ಎಲ್ಲಿ ಮಾರಾಟ ಮಾಡ್ತೀರಿ?
ಮಾರಾಟ ಮಾಡೋದು ಇಲ್ಲೇ ಬರ್ತಾರೆ ಆಲ್ಮೋಸ್ಟ್ ಆಲ್
ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ಸೊ ನಿಮಗೇನು ಮಾರ್ಕೆಟ್ ಪ್ರಾಬ್ಲಮ್ ಇಲ್ಲ.
ಮಾರ್ಕೆಟ್.
ವೀಕ್ಷಕರೇ, ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಕುಣಿಮೆಳ್ಳಳ್ಳಿ ಗ್ರಾಮಕ್ಕೆ ಬಂದು ಬಸವರಾಜ್ ಅವರ ಮೂಲಕನೇ ತಿಳ್ಕೊಂಡ್ವಿ. ಸೊ ಇಲ್ಲಿ ಅವರು ಯಾವ ಯಾವ ರೀತಿಯಾಗಿ ಒಂದು low cost method ಅಲ್ಲಿ ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನು. ಸೊ ಯಾರಿಗಾದ್ರೂ ಈಗ ಒಂದು ಕುರಿಗಳು ಬೇಕಾದಲ್ಲಿ ಅಥವಾ ಏನಾದ್ರೂ ಮಾಹಿತಿ ಬೇಕಾದಲ್ಲಿ ನಾನು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬಹುದಾಗಿದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ Krushi Rushi YouTube channel subscribe ಮಾಡಿ. ಹಾಗೆ www.krushirushi.in ಗೆ ಭೇಟಿ ಕೊಡಿ. ಧನ್ಯವಾದಗಳು.